ಅಜ್ಜಿ, ನಾನು ಅವಾಗಲೇ ಬಡ್ಕೊಂಡೆ ಬೇಗ ಬೇಗ ನಡಿ ಅಂತ. ನೋಡು, ಬಸ್ ಬೇರೆ ಬರ್ತಾ ಇಲ್ಲ, ಎಷ್ಟೊತ್ತಂತ ಹಿಂಗೆ ನಿಂತ್ಕೊಂಡಿರೋದಿಲ್ಲಿ. ಅರೆ ಶಾಂತಮ್ಮ, ಇಷ್ಟು ಬೇಗ ಹೋಗೋಣ ಅಂತ ಯಾರು ಹೇಳಿದ್ದು? ಇನ್ನೂ ಸ್ವಲ್ಪ ತಗೊಳ್ಳೋದೈತೆ. ಈ ಕಾಗೆ ಮುತ್ಕಿ ಸ್ವಲ್ಪ ಸ್ವಲ್ಪ ಅನ್ಕೊಂಡು ಇಡೀ ಮಾರ್ಕೆಟಲ್ಲಿ ಇರೋದೆಲ್ಲ ತಗೋತಾಳಲ್ಲಪ್ಪ. ಅಜ್ಜಿ, ನನ್ಗೆ ಬುಟ್ಟಿ ಹೊಡ್ಕೊಂಡು ನಿಂತ್ಕೊಳಕಾಯ್ತಿಲ್ಲ, ಬಸ್ ಬಂದ್ರೆ ಎತ್ಬಿಟ್ಟು ಹೋಗ್ಬಿಡ ನಡಿ, ಸಾಕು ತಗೊಂಡಿರೋದು. ಶಾಂತಮ್ಮ, ಇನ್ನೊಂದೇ ಐಟಮ್ ಇರೋದು, ನಾನೇ ಹೋಗಿ ತಗೊಂಡ್ಬಿಡ್ತೀನಿ, ನೀನ್ ಇಲ್ಲೇ ನಿಂತಿರು. ಏನ್ ಈ ಕಾಗೆ ಮುತ್ಕಿ ಹಿಂಗೆ ಹೇಳ್ತಾವಳಲ್ಲ, ಎಲ್ಲ ಐಟಮ್ಗೂ ನನ್ನನ್ನು ಕರ್ಕೊಂಡು ಹೋಗಿ ತಗೋತಾಳೆ, ಇದೇನು ಒಂದೇ ಒಂದು ಐಟಮ್ಗೆ ಇವಳು ಐತಾಳಲ್ಲ, ಯಾವ ಐಟಮ್ ಅದು? ಅಜ್ಜಿ, ಇನ್ನೊಂದು ತಗೊಬರಕ್ ಹೋಯ್ತಿದ್ಯಲ್ಲ, ಯಾವ ಐಟಮ್ ಅದು? ಲೇ ಶಾಂತಮ್ಮ, ಬಂದ್ಬಿಟ್ಟು ಹೇಳ್ತೀನಿ ಯಾವ ಐಟಮ್ ಅಂತ, ಅಲ್ಲಿವರೆಗೂ ಇಲ್ಲೇ ನಿಂತಿರು, ಎಲ್ಲೂ ಹೋಗ್ಬೇಡ. ನೀನ್ ಕಳ್ದೋದ್ರು ಪರವಾಗಿಲ್ಲ, ನನ್ನ ಐಟಮ್ಗಳು ಕಳ್ದೋಗ್ಬಾರ್ದು. ಏ ಮುತ್ಕಿ, ನಾನು ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ದೀನಿ, ನನ್ನನ್ನು ಬೇಕಾದ್ರೆ ಹೊತ್ಕೊಂಡೋಯ್ತಾರೆ. ಈ ಕಿತ್ತೋಗಿರೋ ಹಣ್ಣು ಹೂವ ಇದನ್ನೆಲ್ಲ ಯಾರು ಹೊತ್ಕೊಂಡೋಯ್ತಾರೆ? ಏನ್ ಈ ಗುಬ್ಬೆ ಮುತ್ಕಿ ಗುಂಡ್ಗಿಂಡ್ ತರಕೋಯ್ತಾವಳ? ಗುಂಡೆನ ತಗೊಂಬಂದ್ರೆ ಇವಳು ತಲೆ ಮೇಲೆ ಹೊಡೆದಾಕ್ಬಿಟ್ಟು ಈ ಹಣ್ಣೆಲ್ಲ ಇಲ್ಲೇ ಬಿಸಾಕ್ಬಿಟ್ಟು ನಾನಂತೂ ಊರ್ ಕಡೆ ಹೊಟ್ಟೈತೀನಿ. ಓ ಏನಜ್ಜಿ, ಇಷ್ಟು ವರ್ಷ ಆದ್ಮೇಲೆ ನಮ್ಮ ಅಂಗಡಿ ಕಡೆ ಬಂದ್ಬಿಟ್ಟಿದ್ಯಲ್ಲ ನೀನು, ಎಲ್ಲೋಗಿದೆ? ಇಷ್ಟೊಷ್ಟದಿಂದ ಸ್ವೀಟ್ ತಿನ್ಬೇಕು ಅನ್ಸ್ಲಿಲ್ವಾ ನಿನ್ಗೆ? ಏನ್ ಸ್ವೀಟಪ್ಪ? ನಿಮ್ ಸ್ವೀಟು ರುಚಿನ ಮರೆಯಕ್ಕಾಗತ್ತಾ? ನಾನು ನಮ್ಮ ಸೊಸೆ ಊರ್ ಕಡೆ ಬಂದಿರ್ಲಿಲ್ಲ, ಇವಾಗ ತಾನೇ ಬಂದಿದ್ದೀನಿ. ನಾಳೆ ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಗಂಡು ನೋಡಕ್ ಬರ್ತಾವ್ರೆ, ಅದಕ್ಕೆ ಒಂಚೂರು ಸ್ವೀಟ್ ತಗೊಂಡೋಗೋಣ ಅಂತ ಬಂದೆ. ಹೆಂಗಿದ್ಯಾ? ಚೆನ್ನಾಗಿದ್ಯಾ? ನಿನ್ ಸ್ವೀಟ್ ಎಲ್ಲ ಚೆನ್ನಾಗಿ ವ್ಯಾಪಾರ ಆಯ್ತಾಯ್ತಾ?
ಅಜ್ಜಿ, ನನ್ ಸ್ವೀಟ್ ಅಲ್ಲ, ನಮ್ಮ ಅಂಗಡಿ ಸ್ವೀಟು.
ಏ ಅದೇ ಅದೇ ಕಣಪ್ಪ, ಏನು ಬಿಸಿ ಬಿಸಿ ಮಾಡಿದ್ಯಾ? ಇವತ್ತೇ ಫ್ರೆಶ್ ಆಗಿ ಮಾಡಿದ್ಯಲ್ಲ, ಆ ಸ್ವೀಟ್ ಮಾತ್ರ ಕೊಡು.
ಅಜ್ಜಿ, ಫಸ್ಟು ಲಾಡು ತಿನ್ನಜ್ಜಿ, ಇವತ್ತು ಫ್ರೆಶ್ ಆಗಿ ಮಾಡಿರೋ ಲಾಡು ಬಿಸಿ ಬಿಸಿ ಇದೆ, ಕೊಡ್ತೀನಿ ಅಜ್ಜಿ.
ಸ್ವೀಟಪ್ಪ, ನನಗೆ ಲಾಡು ಅಂದ್ರೆ ಬೋ ಪ್ರಾಣ ಅಂತ ನೀನು ಗೊತ್ತಲ್ವಾ? ಕೊಡು ಕೊಡು, ಬೇಗ ಕೊಡು. ಹಂಗೆ ಮಾಡಿರೋ ಸ್ವೀಟ್ ಎಲ್ಲ ಒಂದೊಂದು ಸ್ವಲ್ಪ ರುಚಿ ನೋಡ್ಬಿಡ್ತೀನಿ. ಆ ರುಚಿ ನೋಡಾದ್ಮೇಲೆ ಎಷ್ಟೆಷ್ಟು ಕೆಜಿ ಬೇಕಂತ ಹೇಳ್ತೀನಿ, ಆಮೇಲೆ ಕೊಡಿವಂತೆ. ಫಸ್ಟ್ ರುಚಿ ತೋರಿಸು, ರುಚಿ.
ಅಜ್ಜಿ, ನನಗೆ ಗೊತ್ತಿಲ್ವಾ ನೀನು ರುಚಿ ನೋಡ್ತೀನಿ ಅಂತ ಒಂದು ಅರ್ಧ ಕೆಜಿ ತಿನ್ಬಿಟ್ಟೆ ತಗೊಂಡು ಹೋಗೋದು ಅಂತ ನನಗೆ ಗೊತ್ತು, ಕೊಡ್ತೀನಿ ಇರು. ನೋಡಜ್ಜಿ, ಎಷ್ಟು ಸೂಪರ್ ಆಗಿ ಲಾಡು, ಎಷ್ಟು ಚೆನ್ನಾಗಿ ಕಾಣ್ತೈತೆ, ಒಳ್ಳೆ ರುಚಿ ಕಣಜ್ಜಿ, ತಗೊಬಿಡು ಒಂದು 5 ಕೆಜಿನ.
ಏ 5 ಕೆಜಿ ತಗೊಂಡು ನಾನು ಅಂಗಡಿ ಮಾಡಿದ್ಲಾ? ನನಗೆ ಎಷ್ಟು ಕೆಜಿ ಬೇಕೋ ಅಷ್ಟು ಕೆಜಿ ಮಾತ್ರ ಕೊಡು. ಕುಡಿಲಿ, ಒಂದು ತಿನ್ ನೋಡ್ತೀನಿ ರುಚಿಯಾಗೈತೇನೋ. ಏನಪ್ಪಾ ಇದು ಇಷ್ಟು ಕಲರಾಗೆ ನೋಡಕ್ಕೆ ಇಷ್ಟೊಂದು ಚೆನ್ನಾಗೈತಲ್ಲ, ಬಿಸಿ ಬಿಸಿನೂ ಐತೆ ಆ ಲಡ್ಡು. ಫಸ್ಟು ತಿನ್ಬಿಡ್ತೀನಿ ತಡಿ. ಸೂಪರ್ ಆಗೈತೆ ಕಣಪ್ಪ ಲಡ್ಡು, ಸೂಪರ್ ಆಗೈತೆ. ಒಂದ್ 2 ಕೆಜಿ ಪ್ಯಾಕ್ ಮಾಡ್ಬಿಡು, ಇನ್ನು ಬೇರೆ ಬೇರೆ ಸ್ವೀಟ್ ಎಲ್ಲ ಕೊಡು, ಟೇಸ್ಟ್ ಮಾಡ್ಬಿಡ್ತೀನಿ ಫಸ್ಟು.
ಅಜ್ಜಿ, ಚಕ್ಲಿನೂ ಬಿಸಿ ಬಿಸಿ ಐತೆ, ತಗೋ ಒಂದೆರಡು ತಿನ್ನು, ಟೇಸ್ಟ್ ನೋಡ್ಬಿಟ್ಟು ಹೇಳು ಹೇಗೈತೆ ಚಕ್ಲಿ ಅಂತ.
ಏ ಕೊಡಪ್ಪ, ಬೇಗ ಕೊಡು. ಅವಳು ಇಡ್ಲಿ ವಡೆನೂ ತಿನ್ನಕ್ ಬಿಡ್ಲಿಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಬೇಗ ಕೊಡು, ತಿನ್ಕತೀನಿ. ಏನಪ್ಪ ಇಷ್ಟೊಂದು ಚೆನ್ನಾಗೈತೆ ಚಕ್ಲಿ, ಏನೇನು ಹಾಕಿ ಮಾಡ್ಬಿಟ್ಟಿದ್ಯಾ? ಆ ರೆಸಿಪಿ ನನಗೂ ಹೇಳ್ಬಿಡು, ನಾನು ಒಂದ್ ದಿವಸ ಮಾಡ್ಕೊಂಡು ಮನೇಲಿ ತಿನ್ಕತೀನಿ. ಬೋಪ ಸಂದಾಗೈತೆ. ಸೂಪರೋ ಸೂಪರು, ನಿನ್ ಚಕ್ಲಿ ಸೂಪರ್ ಆಗೈತೆ ಕಣಪ್ಪ.
ಅಜ್ಜಿನ ಇಲ್ಲೇ ನಿಲ್ಸ್ಕೊಂಡು ನಿಂತಿದ್ರೆ ನಮ್ಮ ಅಂಗಡಿ ಸ್ವೀಟ್ ಎಲ್ಲ ಖಾಲಿ ಮಾಡ್ಬಿಡ್ತಾಳೆ. ಫಸ್ಟ್ ಕಳ್ಸ್ಬಿಡ ನೀರು, ಏನ್ ಬೇಕು ಅಂತ ಕೇಳ್ಬಿಟ್ಟು. ಅಜ್ಜಿ, ಏನ್ ಕೊಡ್ಲಿ ಹೇಳು?
ಇದೇನ್ ಸ್ವೀಟಪ್ಪ ಹೊಸ್ದಾಗ್ ಕೇಳ್ತಾ ಇದೆಯಲ್ಲ? ನಾನು ರೆಗ್ಯುಲರ್ ಆಗಿ ಏನೇನು ತಗೊಂಡೋಗ್ತೀನಿ ಅದನ್ನೆಲ್ಲ ಒಂದೊಂದು ಕೆಜಿ ಹಾಕ್ಬಿಡು.
ಅಜ್ಜಿ, ನೀನು ಇಷ್ಟೆಲ್ಲ ಸ್ವೀಟ್ ತಿಂದ್ರು ತಗೊಂಡು ಹೋಗೋದು ಒಂದೇ ಸ್ವೀಟ್ ಅಂತ ನನಗೆ ಗೊತ್ತು. ಲಾಡುನ 1 ಕೆಜಿ ಪ್ಯಾಕ್ ಮಾಡಿದೀನಿ, ಕೊಟ್ಬಿಡ ಅಜ್ಜಿ.
ಕೊಡಪ್ಪ ಕೊಡು, ಹಂಗೋ ಹಿಂಗೋ ಹೊಟ್ಟೆ ತುಂಬೋಯ್ತು, ಕೊಡು ಕೊಡು ಬೇಗ. ತಾಳಪ್ಪ ದುಡ್ಡು 400 ರೂಪಾಯಿ ಐತೆ, ತಗೋ ಬೇಗ.
ಅಜ್ಜಿ, ನಮ್ಮ ಅಂಗಡಿ ಕಡೆ ಅವಾಗ ಅವಾಗ ಬರ್ತಾ ಇರು, ಆಯ್ತಾ?
ಆಯ್ತು ಬಿಡಪ್ಪ, ಒಂದು ಅರ್ಧ ಕೆಜಿ ಸ್ವೀಟ್ ತಿನ್ಕೊಂಡು ಹೋಗಕ್ಕೆ ಅವಾಗ ಅವಾಗ ಬರ್ತಾ ಇರ್ತೀನಿ. ನೀನು ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋ, ಸ್ವೀಟ್ ಐತೆ ಅಂತ ಚೆನ್ನಾಗಿ ತಿನ್ಬಿಟ್ಟು ಊದ್ಕೋಬೇಡ. ಏನ್ ಕಾಗೆ ಮುತ್ಕಿ ಆ ಕಡೆಯಿಂದ ನಡ್ಕೊ ಬರ್ತಾವಳಲ್ಲ, ಎಲ್ಗೋಗಿದ್ಲು? ಕೈಯಲ್ಲೇನೋ ಹೊತ್ಕೊ ಬರ್ತಾವಳೆ.
ಲೇ ಶಾಂತಮ್ಮ, ಇದನ್ನು ಹಿಡ್ಕಳೆ ಒಂಚೂರು. ಅಜ್ಜಿ, ಸ್ವೀಟ್ ಬಾಕ್ಸು, ಸ್ವೀಟ್ ಅಂಗಡಿಗೆ ಹೋಯ್ತೀನಿ ಅಂತ ನನ್ಗೆ ಹೇಳ್ಬೇಕಾಯ್ತು ತಾನೆ? ನೀನ್ ಒಬ್ಳೆ ಹೋಗಿ ಸ್ವೀಟ್ ಎಲ್ಲ ತಿನ್ಕೊಂಬಂದ್ಬಿಟ್ಟ. ಅಯ್ಯಪ್ಪ, ಯಾರೇ ಹೋದ್ರು ಟೇಸ್ಟ್ ಮಾಡ್ರಮ್ಮ, ಟೇಸ್ಟ್ ಮಾಡ್ರಮ್ಮ ಅಂತ ಇರೋ ಬರೋ ಸ್ವೀಟ್ ಎಲ್ಲ ಕೊಡ್ತಿದ್ದ. ಒಂಚೂರು ಸ್ವೀಟ್ ಆದ್ರೂ ತಿಂದಿ ನಾನು ಹೊಟ್ಟೆ ತುಂಬಿಸ್ಕೊತಾ ಇದ್ದೆ. ಏನಜ್ಜಿ ಹಿಂಗ್ ಮಾಡ್ತೀಯ ನೀನು? ಓ, ಅದಕ್ಕೆ ಕಣೆ ಶಾಂತಮ್ಮ ನಿನ್ನನ್ನು ಬಿಟ್ಬಿಟ್ಟು ಹೋಗಿದ್ದು ನಾನು. ನೀನ್ ಬಂದ್ರೆ ನಿಂಗೆ ಹೊಟ್ಟೆ ಹಸಿಗೆ ಅವ್ನು ಕೊಡೋ ಸ್ವೀಟ್ ಎಲ್ಲ ನೀನೇ ತಿನ್ಕೊಬಿಡ್ತೀಯ ಅಂತ ನಾನು ನಿನ್ನೆ ಬಿಟ್ಟೋಗ್ಬಿಟ್ಟೆ. ಏನ್ ಅನ್ಕೊಂಡಿದ್ದೆ ಈ ಮುದ್ಕಿನ? ಏ ಕಾಗೆ ಮುದ್ಕಿ, ನಾನು ಸ್ವೀಟ್ ತಿನ್ಬಿಡ್ತೀನಿ ಅಂತ ನೀನು ಒಬ್ಳೆ ಹೋಗಿ ತಿನ್ಕೊಂಬಂದಿದ್ಯಾ? ಏನ್ ಮಾಡ್ಲಿ ಮುದ್ಕಿಗೆ? ಏ ಶಾಂತಮ್ಮ, ಇವಾಗ ಸ್ವೀಟ್ ಅಂಗಡಿಯನ್ನು ಎಲ್ಲಾರು ರುಚಿ ನೋಡಿ ರುಚಿ ನೋಡಿ ಅಂತ ಸ್ವೀಟ್ ಕೊಡ್ತಿದ್ನಲ್ಲ, ಹಂಗ ಇವಾಗ ಕೊಡ್ತಾ ಇಲ್ಲ. ನನಗೂ ಕೂಡ ಕೊಡ್ಲಿಲ್ಲ ಕಣೆ. ಆದ್ರೂ ನಾನು 1 ಕೆಜಿ ಸ್ವೀಟ್ ತಗೊಂಡು ಬಂದ್ಬಿಟ್ಟೆ. ನೀನ್ ಬಂದಿದ್ರು ನಿನ್ಗೂ ಕೊಡ್ತಿರ್ಲಿಲ್ಲ ಅವನು. ನಾನು ತಿನ್ಲೇ ಇಲ್ಲಪ್ಪ ಸ್ವೀಟ್ನ. ಕಾಗೆ ಮುದ್ಕಿ, ನನ್ನ ಹತ್ರನೇ ಇಷ್ಟುದ್ದ ರೀಲ್ ಬಿಟ್ಟ ಇದ್ಯಾ? ಅವನು ಕೊಡ್ದಿರ ಇರಲ್ಲ. ಮನ್ಮನೆ ನಾನೇ ಹೋಗಿ ತಿನ್ಬಿಟ್ಟು 1 ಕೆಜಿ ಸ್ವೀಟ್ ತಗೊಂಡ್ಬಂದಿದ್ದೀನಿ. ಶಾಂತಮ್ಮ, ಇವಾಗ ಊರ್ಗ್ ಹೊಂಟೋಗೋಣ ನಡಿ ಬೇಗ. ಹೋಟ್ಲಿಗೆ ಹೋದ್ರೆ ಅವನವನ್ನ ಗಂಟಾಕಿ ಇಡ್ಲಿ ವಡೆನೂ ತಿನ್ನಕ್ ಬಿಡ್ಲಿಲ್ಲ. ಇಲ್ಲಿ ಸ್ವೀಟ್ ಅಂಗಡಿಗೂ ಕರ್ಕೊಂಡೋಗಿ ಸ್ವೀಟು ಕೊಡ್ಲಿಲ್ಲ, ಹಣ್ಣಂಗಡಿಲಿ ಹಣ್ಣು ತಿನ್ನಕ್ ಬಿಡ್ಲಿಲ್ಲ. ಏನು ಕೊಡಿಸ್ತೀರಾ? ಖಾಲಿ ಹೊಟ್ಟೆಲ್ ನಾನು ಕರ್ಕೊಂಡು ಹೋಯ್ತಾಳೆ ಈ ಮುದ್ಕಿಗೆ. ಏನಪ್ಪ ಮಾಡ್ಲಿ ಇವಾಗ? ಅದೇ ಒಂದು ಆಟೋನೋ ಕಾರೋ ಬುಕ್ ಮಾಡು, ಅದರಲ್ಲಿ ಲಗೇಜ್ ಎಲ್ಲ ಹಾಕ್ಬಿಟ್ಟು ಊರ್ಗ್ ಹೋಗ್ಬಿಡೋಣ. ಲೇ ಶಾಂತಮ್ಮ, ಈ ಲಗೇಜ್ನ ಬಸ್ಸಲ್ಲಿ ಆಟೋದಲ್ಲಿ ಎತ್ಕೊಂಡೋದ್ರೆ ಯಾರು ನೋಡಲ್ಲ. ನಾನೇ ಹೊಸ ಗಾಡಿ ಮಾಡಿದ್ದೀನಿ, ಅದ್ರ ಮೇಲೆ ಇಕ್ಕೊಂಬಿಟ್ರೆ ಸಾಕು, ಊರವ್ರಿಗೆಲ್ಲ ಕಾಣ್ಬಿಡ್ತದೆ. ಏನ್ ಈ ಮುದ್ಕಿ ಸ್ವೀಟ್ ತಿನ್ಬಿಟ್ಟು ಬಂದು ಹೊಸ ಗಾಡಿ ಬೇರೆ ರೆಡಿ ಮಾಡ್ಬಿಟ್ಟವಳೆ. ಏನ್ ಹೇಳ್ತಾವಳ ಇವಳು? ಯಾವ ಗಾಡಿ ರೆಡಿ ಮಾಡೋಳು? ನನ್ನೇ ಇಲ್ಲಿಂದ ಊರ್ ಗಂಟೆ ನಡ್ಕೊಂಡು ಹೋಯ್ತಾಳೇನೋ. ಯಪ್ಪ, ನಂಗಂತೂ ಇವಾಗಲೇ ಭಯ ಆಯ್ತೈತೆ. ಶಾಂತಮ್ಮ, ಎದ್ರಕಬೇಡ ಕಣೆ, ಎದ್ರಕಬೇಡ. ನಾನು ಹೊಸ ಗಾಡಿ ರೆಡಿ ಮಾಡಿದ್ದೀನಿ, ಅದರಲ್ಲಿ ಲಗೇಜ್ ಎಲ್ಲ ಹಾಕೊಂಡು ನಿನ್ನೂ ಕೂಡ ಹಾಕೊಂಡು ಆರಾಮಾಗಿ ಹೋಗೋಣ. ಊರಲ್ಲಿ ಇರೋರಲ್ಲ ನಾನು ತಗೊಂಡಿರೋದು ನೋಡಿ ಬಾಯಿ ಮೇಲೆ ಬೆಳ್ಳಿ ಇಟ್ಕೊಬಿಡ್ಬೇಕು. ಏ ಮುದ್ಕಿ, ಯಾರು ತಿಂದಿರೋದ್ನ ತಗೊಂಡೋಯ್ತಾ ಇಲ್ಲ, ಎಲ್ಲ ತಿಂದು ಏತಿರೋದೇ ನೀನು ತಗೊಂಡೋಯ್ತಾ ಇರೋದು. ಏನ್ ಬಿಲ್ಡಪ್ ಕೊಡ್ತೀಯ ಮುದ್ಕಿ? ಅದೇ ಕರ್ಸು ನಿನ್ ಗಾಡಿನ, ಅದಕ್ಕೆಲ್ಲ ಹಾಕ್ಕೊಡ್ತೀನಿ, ನಂಗೆ ಜಾಸ್ತಿ ಹೊತ್ತು ನಿಂತ್ಕೊಳಕಾಯ್ತಿಲ್ಲ. ಲೇ ಶಾಂತಮ್ಮ, ಊರಿಗೆ ಬಂದವಳು ನೀರಿಗೆ ಬರ್ಲಿಲ್ವಾ? ಹಂಗೆ ಇಷ್ಟೆಲ್ಲ ಎತ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ, ಇನ್ನ ಊರಿಗೆ ಬರಗಲ್ಲ, ಇರು ಒಂದ್ ನಿಮಿಷ. ಅಯ್ಯೋ ಕಾಗೆ ಮುದ್ಕಿ, ಇಲ್ಲಿ ಇನ್ನೆಷ್ಟು ಹೊತ್ತು ಮಾಡ್ತಾಳೋ, ನನ್ನ ತಲೆಲ್ಲ ನೋವು ಬಂದ್ಬಿಟ್ಟೈತೆ. ಒಂದೆರಡು ಸ್ವೀಟ್ ಆದ್ರೂ ಎತ್ಸಿ ಇಸ್ಕೊಂಡು ತಿನ್ಬಿಡ್ತೀನಿ ತಡಿ. ಅಜ್ಜಿ, ಇದರಲ್ಲಿ ಒಂದೆರಡು ಸ್ವೀಟ್ ಎತ್ಕೊಂಡು ತಿನ್ಲಾ ಅಜ್ಜಿ? ಹೊಟ್ಟೆ ಬೇರೆ ಹಸಿತೈತೆ. ಶಾಂತಮ್ಮ, ಅಂತ ಕೆಲಸ ಮಾತ್ರ ಮಾಡ್ಬೇಡ. ನಾಳೆ ಗಣ್ಣೋರ್ಗೆ ಅಂತ ತಗೊಂಡಿರೋ ಸ್ವೀಟು ಅವ್ರಿಗೆ ತಿನ್ಬೇಕು, ನೀನ್ ಇವಾಗ ತಿಂದ್ಬಿಟ್ರೆ ಮೈಲ್ಗೆ ಆಗೋಯ್ತದೆ, ಮೈಲ್ಗೆ. ಲೇ ಕಾಗೆ ಮುಕ್ಕಿ, ಸ್ವೀಟ್ ಮಾಡೋರು ಎಲ್ಲೆಲ್ಲೋ ಕರ್ಕೊಂಡು ಪರ್ಕೊಂಡು ಸ್ವೀಟ್ ಎಲ್ಲ ಮಾಡಿರ್ತಾರೆ, ಅದು ಮೈಲ್ಗೆ ಆಗಲ್ಲ. ನಾನು ಎರಡು ಸ್ವೀಟ್ ತಿಂದ್ರೆ ಮೈಲ್ಗೆ ಆಗ್ಬಿಡ್ತದೇನೆ. ಏನ್ ಡೈಲಾಗ್ ಅಂತ ಹೊಡಿತೀಯ ಮುದ್ಕಿ ನೀನು? ಶಾಂತಮ್ಮ, ನಿನ್ ಕೈಯಾರನೇ ತೆಗ್ದಿ ತಟ್ಟೆಗೆ ತುಂಬಿವಂತೆ ಸುಮ್ನೇರು. ಆ ಗಂಡೋರು ನೋಡ್ಬಿಟ್ಟು ಪೋ ಖುಷಿ ಆಗ್ಬಿಡ್ತಾರೆ. ಆಹಾ, ಹೇಳ್ಬಿಟ್ಲು ಮುದ್ಕಿ, ತಟ್ಟೆಗೆ ತುಂಬಿದ ತಕ್ಷಣ ನಾನು ತಿನ್ನಕ್ಕಾಗ್ಬಿಡ್ತದ? ಏನೇ ಮುದ್ಕಿ ನಿನ್ ಗೋಳು ನನ್ಗೆ. ಮ್ಯಾಲಿರೋ ಪೇಪರ್ನ ನೋಡ್ಕೊ, ನೋಡ್ಕೊಂಡು ಹೊಟ್ಟೆ ತುಂಬಿಸ್ಕೊ. ನೋಡು ಎಷ್ಟು ಸೂಪರ್ ಆಗೈತೆ ಸ್ವೀಟು, ಏನ್ ಚೆನ್ನಾಗಿತ್ತು ಗೊತ್ತಾ ಸ್ವೀಟು. ಅಜ್ಜಿ, ಸ್ವೀಟೇ ತಿಂದಿಲ್ಲ ಅಂತ ರುಚಿ ಹೆಂಗ್ ಹೇಳ್ಬಿಡ್ತಾ ಇದ್ಯಾ? ಏ, ನಾನು ವಯಸ್ಸಾದವಳು ಕಣೆ, ನೋಡ್ತಿದ್ದಂಗೆ ರುಚಿ ಹೇಳ್ಬಿಡ್ತೀನಿ. ಎಷ್ಟು ಸಕ್ಕರೆ ಹಾಕವ್ನೆ, ಎಷ್ಟು ತುಪ್ಪ ಹಾಕವ್ನೆ, ಎಷ್ಟು ಎಣ್ಣೆ ಹಾಕವ್ನೆ ಅಂತ ನಿನ್ಗೇನೇ ಗೊತ್ತಾಯ್ತದೆ? ನೀನಿನ್ನೂ ಎಳೆ ಕೂಸು ಕಣೆ, ಕೂಸು. ಏ ಕಾಗೆ ಮುತ್ಕಿ, ಕೂಸು ಅಂದ್ಬಿಟ್ಟು ಇಷ್ಟೊಂದು ಭಾರ ನನ್ನ ತಲೆ ಮೇಲೆ ಇಕ್ಕಿದ್ಯಾ? ಹಾ, ಸರಿಯಾಗಿದ್ಯಾ ಕಾಗೆ ಮುತ್ಕಿ ನೀನು. ಏನಿ ಮುತ್ಕಿ, ಕಣ್ಣಲ್ಲೇ ಎಲ್ಲ ಸ್ಕ್ಯಾನ್ ಮಾಡ್ಬಿಡ್ತಾಳೆ ರುಚಿ ಹೆಂಗೈತೆ ಅಂತ. ಏನ್ ಬಿಲ್ಡಪ್ ಕೊಡ್ತಾಳೆ ಇವಳು. ಅಜ್ಜಿ, ನಿನ್ ಗಾಡಿ ಇನ್ನೂ ಬರ್ಲೇ ಇಲ್ವಲ್ಲ, ಎಷ್ಟೊತ್ತಂತ ನಿಂತ್ಕೊಳ್ಳೋದು? ಬರ್ತದೆ ತಡಿಯೇ, ಬರ್ತದೆ. ನೀನ್ ಇದ್ದಾಗ ಒಂಚೂರು ಲೇಟ್ ಆಗಿ ಬರ್ತದೆ ಅಷ್ಟೇ. ಈ ಮುತ್ಕಿ ಬೇಕು ಅಂತಾನೆ ನಿಧಾನ ಮಾಡ್ತಾವಳೆ, ನನ್ನ ತಲೆ ಮೇಲೆ ಭಾರ ಹೊತ್ಕೊಂಡು ಇನ್ನೊಂದ್ ಗಂಟೆ ನಿಂತ್ಕೊಳ್ಳಿ ಅಂತ. ಅಜ್ಜಿ, ನನ್ನ ತಲೆ ಮೇಲೆ ಭಾರ ಹೊತ್ಕೊಂಡು ಹೊತ್ಕೊಂಡು ಸಾಕಾಗ್ಬಿಟ್ಟೈತೆ, ನೀನೊಂಚೂರು ಇಟ್ಕೊಳ್ಳಜ್ಜಿ.
ಲೇ ಶಾಂತಮ್ಮ, ನಾನು ಇಟ್ಕೊಂಡ್ರೆ ಹಣ್ಣು ಹೂವ ತರಕಾರಿ ಸ್ವೀಟ್ ಎಲ್ಲ ಅಳ್ತದೆ ಕಣೆ. ನೀನೇ ಇಟ್ಕೋಬೇಕು. ನೀನ್ ಎಷ್ಟು ಸುಂದರವಾಗಿದ್ಯಾ ನೋಡು, ಹಂಗೆ ಹಣ್ಣು ಹೂವ ತರಕಾರಿ ಎಲ್ಲ ಸುಂದರವಾಗೈತೆ ಕಣೆ. ನಿನ್ನ ಹತ್ರ ಇದ್ರೇನೆ ಸೂಪರು ಕಣೆ, ಸೂಪರು. ನನ್ನ ಹತ್ರ ಬಂದ್ರೆ ಅಳ್ತವೆ ಕಣೆ. ಬೇಡ, ಇಡ್ಕ ಇಡ್ಕ, ನೀನೇ ಇಡ್ಕ.
ಕಾಗೆ ಮುತ್ಕಿ ಹಣ್ಣು ತರಕಾರಿಗೆಲ್ಲ ಬಾಯಿ ಕೊಟ್ಬಿಟ್ಟವಳೆ ಇವಳೇನೆ ಮಾತಾಡಕ್ಕೆ. ಇವಳು ಮತ್ತೆ ತಡ್ಕೊಳಕಾಯ್ತಲ್ಲ. ಇನ್ನು ಹಣ್ಣು ತರಕಾರಿ ಎಲ್ಲ ಮಾತಾಡಂಗಾಗ್ಬಿಟ್ಟಿದ್ರೆ ನಾವು ಊರಲ್ಲಿ ಬದುಕಕ್ಕಾಯ್ತಿರ್ಲಿಲ್ಲ, ಓಡೋಗ್ಬಿಡ್ಬೇಕಾಯ್ತು. ಅಜ್ಜಿ ಹೋಗ್ಲಿ, ಒಂದು ಆಪಲ್ ಆದ್ರೂ ತಿಂತೀನಿ ಕಣಜ್ಜಿ, ಹೊಟ್ಟೆ ಬೋ ಹಸಿತೈತೆ.
ಲೇ ಶಾಂತಮ್ಮ, ಕವರಲ್ಲಿ ಒಂಚೂರು ತರಕಾರಿ ಸೊಪ್ಪು ಸದೆ ಎಲ್ಲ ಅದಲ್ಲ, ಅದನ್ನೇ ಒಂಚೂರು ಎತ್ಕೊಂತೀನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಾಂತಮ್ಗೆ ಹೊಟ್ಟೆ ಹಸಿಯಂತೆ, ಅದಕ್ಕೆ ಸ್ವಲ್ಪ ತರಕಾರಿ ಸೊಪ್ಪು ಸದೆ ತಿನ್ಕತಾಳೆ. ಅಲ್ಲಿವರೆಗೂ ನೀವು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಏನಪ್ಪ, ಬರ್ಲಾ? ಎಲ್ರಿಗೂ ಕೂಡ ಒಳ್ಳೇದಾಗಲಿ.